Hi friends, welcome to my channel. ಎಲ್ಲರಿಗೂ ನಮಸ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಪ್ರತಿ ಹಳ್ಳಿ ಕಡೆಯಿಂದ, ಪ್ರತಿ ಒಂದು ಸ್ಕೂಲ್ ಕಡೆಯಿಂದನೂ ಎಲ್ಲ ಪಿ ಮಾಸ್ಟ್ರುಗಳು ಎಲ್ಲ ಸ್ಟೂಡೆಂಟ್ಗಳನ್ನ ಕರ್ಕೊಂಡು ಫ್ರೆಂಡ್ಸ್ ಸ್ಪೋರ್ಟ್ಸ್ ಆಡೋದಕ್ಕೆ ನಮ್ಮ BMJ school ಫೀಲ್ಡ್ಗೆ ಎಲ್ಲ ಸ್ಟೂಡೆಂಟ್ಗಳು ಬಂದಿದ್ದರು ಫ್ರೆಂಡ್ಸ್. ರಿಯಲಿ ತುಂಬ ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ನಮ್ದು ಹಳೇದೆಲ್ಲ ನೆನಪಾಗ್ತಾ ಇತ್ತು. ಅಂದರೆ ನಾವು ಇದೇ ಥರನೇ ನಮ್ಮ ಸ್ಕೂಲಲ್ಲಿದ್ದಾಗ ಸ್ಪೋರ್ಟ್ಸ್ ಆಡೋಕ್ಕೆ ಇದೇ ಫೀಲ್ಡಿಗೆ ಬರ್ತಾಯಿದ್ವಿ. ಎಲ್ಲ ನಮ್ಮ ಕ್ಲಾಸ್ಮೇಟ್ಸು, ಎಲ್ಲ ನಮ್ಮ ಮಾಸ್ಟರ್ಸು ಎಲ್ಲ ನೆನಪಾಯ್ತು ಫ್ರೆಂಡ್ಸ್. ಅದಕ್ಕೆ ವಿಡಿಯೋ ಮಾಡಿಬಿಟ್ಟು ನಿಮಗೂ ಸ್ವಲ್ಪ ತೋರ್ಸೋಣ ಅಂತ ಅನ್ನಿಸ್ತು ಫ್ರೆಂಡ್ಸ್. ಪ್ಲೀಸ್ ಯಾರ್ಯಾರು ಹೊಸ್ತಾ ನೋಡ್ತಿದ್ರೋ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಪ್ಲೀಸ್ ಲೈಕ್ ಮಾಡಿ ಇಷ್ಟ ಆದರೆ ಫ್ರೆಂಡ್ಸ್. ಫ್ರೆಂಡ್ಸ್, ಖೋಖೋ ಆಟ ನಡೀತಾ ಇದೆ. ತುಂಬ ಚೆನ್ನಾಗಿ ಆಡ್ತಿದ್ರು, ತುಂಬ ಎನರ್ಜಿಯಿಂದ ಆಡ್ತಿದ್ರು ಫ್ರೆಂಡ್ಸ್. ರಿಯಲಿ ಒಳ್ಳೇದಾಗಲಿ, ಇನ್ನೂ ದೊಡ್ಡ ಮಟ್ಟಕ್ಕೆ ಎಲ್ಲ ಸ್ಟೂಡೆಂಟ್ಗಳು ಬೆಳೀಲಿ ಅಂತ ಆಸೆ ಪಡೋಣ ಫ್ರೆಂಡ್ಸ್. ಇದೆಲ್ಲ ನೋಡೋದಕ್ಕೆ ತುಂಬ ಜನ ಸೇರಿದ್ರು. ಸೋಡಾ ಅಂಗಡಿ, ಹಣ್ಣಿನ ಅಂಗಡಿ, ಐಸಿನ ಅಂಗಡಿ, ಪ್ರತಿ ಒಬ್ರು ಎಲ್ಲ ಅಲ್ಲಿ ಬಂದ್ಬಿಟ್ಟಿದ್ರು ಫ್ರೆಂಡ್ಸ್. ಅಂದರೆ ತುಂಬ ಜನ ಸ್ಟೂಡೆಂಟ್ಗಳು ಬಂದಿರ್ತಾರೆ, ಒಳ್ಳೆ ವ್ಯಾಪಾರ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಪ್ರತಿಯೊಬ್ಬ ಸಣ್ಣ ವ್ಯಾಪಾರಸ್ಥನು ಅಲ್ಲಿಗೆ ಬಂದಿದ್ದರು. ಚೌ ಚೌ ಮಾರೋದ್ರಿಂದ ಹಿಡಿದು ಎಗ್ ರೈಸ್ ಮಾರೋ ಫ್ರೆಂಡ್ಸ್. ಈ ಹಳ್ಳಿ ಕಡೆ ತುಂಬ ಸ್ಪೋರ್ಟ್ಸ್ಗೆ ವ್ಯಾಲ್ಯೂ ಕೊಡ್ತಾರೆ. ಆಮೇಲೆ ಪಿ ಮಾಸ್ಟ್ರು ವಾರದಲ್ಲಿ ಒಂದು ದಿವಸ ಹಾಕೊಂಡು ಸಖತ್ತಾಗಿ ರುಬ್ಬಿರ್ತಾರೆ ಫ್ರೆಂಡ್ಸ್. ರಿಯಲಿ ಅದ್ರಾಗೂ ಸ್ಪೋರ್ಟ್ಸ್ ಬರೋ ಟೈಮ್ನಲ್ಲಂತೂ ಪ್ರತಿ ದಿವಸನೂ ಹಾಕೊಂಡು ಪ್ರಾಕ್ಟೀಸ್ ಮಾಡಿರ್ತಾರೆ. ರಿಯಲಿ ಇವ್ರಿಗಿನ್ನ ಒಳ್ಳೆ ಪ್ರಾಕ್ಟೀಸ್ ಸಿಕ್ಕರೆ ಒಳ್ಳೆ ಹಂತಕ್ಕೆ ಹೋಗಿ ತಲುಪ್ತಾರೆ. ರಿಯಲಿ ತುಂಬ ಒಳ್ಳೊಳ್ಳೆ ಎನರ್ಜೆಟಿಕ್ಸ್ ಆ್ಯಂಡ್ ಯಂಗ್ ಗರ್ಲ್ಸ್ ಇವರೆಲ್ಲ. ರಿಯಲಿ ನೋಡಿ ನೋಡಿ ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ರು. ಸ್ಪೋರ್ಟ್ಸ್ ಆಡಿದರೆ ಏನೋ ಒಂದು ಎನರ್ಜಿ ಫ್ರೆಂಡ್ಸ್. ರಿಯಲಿ ಮೈಯಲ್ಲಿ ತುಂಬಾ ಎನರ್ಜಿ ಫಾರ್ಮ್ ಆಗುತ್ತೆ, ತುಂಬ ಜೋಶ್ ಇರುತ್ತೆ ನೋಡೋಕ್ಕೂ ಸಮೇತ. ಅದಕ್ಕೆ ಎಷ್ಟೊಂದು ಜನ ಸೇರಿದ್ರು. ಆ ಕೂಗಾಟ, ಕಿರ್ಚಾಟ, ಚಿಳ್ಳೆ ಪ್ರತಿ ಒಂದೂ ಇತ್ತು ಫ್ರೆಂಡ್ಸ್. ರಿಯಲಿ ನೋಡೋರ್ಗೆ ಒಂಥರ ಹಬ್ಬ ಥರ, ಹಬ್ಬ ವಾತಾವರಣ ಕಾಣಿಸ್ತಾ ಇತ್ತು. ಎಲ್ಲ ತುಂಬ ತುಂಬ ದೂರದ ಹಳ್ಳಿಗಳಿಂದ ಬಂದಿರೋರು ಫ್ರೆಂಡ್ಸ್ ಇವರೆಲ್ಲ. ಮೇಷ್ಟ್ರು ಸಮೇತ ಟೆಂಪೋಗಳು ಮಾಡ್ಕೊಂಡು ಪ್ರತಿ ಹಳ್ಳಿಯಿಂದನೂ ಬಂದಿದ್ದಾರೆ. ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ರು.
ತುಂಬ ಚೆನ್ನಾಗೇನೆ ತುಂಬ ಶ್ರಮ ಪಟ್ಟು ಕಲ್ತಿದ್ದಾರೆ ಫ್ರೆಂಡ್ಸ್. ರಿಯಲಿ ಎಲ್ಲರಿಗೂ ಒಳ್ಳೆಯದಾಗಲಿ. ಸ್ಪೋರ್ಟ್ಸು ಲೈಫ್ಗೆ ತುಂಬ ಇಂಪಾರ್ಟೆಂಟು ಫ್ರೆಂಡ್ಸ್ ರಿಯಲಿ. ಅದರಿಂದ ಆರೋಗ್ಯ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ, ಎನರ್ಜಿ ಸಿಗುತ್ತೆ. ತುಂಬ ಬೆನಿಫಿಟ್ಸ್ ಇದೆ ಕ್ರೀಡೆ ಆಡೋದ್ರಿಂದ, ಸ್ಪೋರ್ಟ್ಸ್ ಆಡೋದ್ರಿಂದ. ಫಿಟ್ನೆಸ್ಸು, ಫ್ರೆಶ್ ಮೈಂಡು, ತುಂಬ ನೆಮ್ಮದಿ ಇರುತ್ತೆ. ಅಲ್ಲಿ ಖೋಖೋ ನಡೀತಾ ಇತ್ತು, ಇಲ್ಲಿ ಗಾರೆ ಕೆಲಸದಲ್ಲಿ ಬ್ಯುಸಿಯಾಗಿದ್ರು ಫ್ರೆಂಡ್ಸ್. ತಮ್ಮ ಗಾರೆ ಕೆಲಸದಲ್ಲಿ ಫುಲ್ ಬ್ಯುಸಿಯಾಗಿ ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ರು ಫ್ರೆಂಡ್ಸ್. ಯಾರು ಚಿಂತೆ ತಗೊಂಡು ಏನು ಮಾಡ್ತಾರೆ ಅವ್ರ ಪಾಪ ಅವ್ರ ಕೆಲಸ. ನಮ್ಮ ಗುರುಗಳ ಮಗನೂ ಇವತ್ತು ಬಂದಿದ್ದ ವಾಲಿಬಾಲ್ ಆಡೋದಕ್ಕೆ. ನಮ್ಮ ಗುರುಗಳು ಬಂದು ಮಾತಾಡ್ಸೋದ್ರು ಫ್ರೆಂಡ್ಸ್. ರಿಯಲಿ ನಾನು ಅವ್ನು ನೋಡಬೇಕು, ಅವ್ನು ಮಾತಾಡಿಸ್ಬೇಕಂತ ಹೋಗಿ ಮಾತಾಡಿಸ್ಕೊಂಡೆ. ಊಟಕ್ಕೆ ಹೋಗಿದ್ದ ಅವಾಗ ಮಾತಾಡಿಸಿ ಈಗ ಆಟ ಆಡ್ತಾ ಇದ್ದಾನೆ ಫ್ರೆಂಡ್ಸ್. ಓಬ್ಲಾಪುರದಲ್ಲಿ ಓದ್ತಾ ಇದ್ದಾನೆ. ನಮ್ಮ ಗುರುಗಳು ಅವ್ನು ನೋಡಿ ಹಂಗೆ ಸ್ವಲ್ಪ ಸೆಂಟಿಮೆಂಟ್ ಆದರು. ಆಟನೂ ನೋಡ್ದಂಗೆ ಅದೇ ಅವ್ರಿಗೆ. ಗೆಲುವು ಸೋಲು ಇಂಪಾರ್ಟೆಂಟ್ ಅಲ್ಲ ಫ್ರೆಂಡ್ಸ್ ರಿಯಲಿ. ಅದರಲ್ಲಿ ಭಾಗವಹಿಸಿದ್ವಿ ಅನ್ನೋದೇ ಒಂದು ದೊಡ್ಡ ಅಚೀವ್ಮೆಂಟ್ ಸಾಕು. ಅದನ್ನೇ ಆ ಅಚೀವ್ಮೆಂಟನ್ನೇ ನಾವು ಖುಷಿ ಪಡಬೇಕು. ಈ ಗೆಲ್ಲೇಬೇಕು, ನಾವು ವಿನ್ ಆಗಲೇಬೇಕು, ನಾವು ಏನೋ ಒಂದು ಸಾಧಿಸಲೇಬೇಕು ಅನ್ನೋ ಹುಚ್ಚು ಭ್ರಮೆಯಲ್ಲಿ ನಾವು ಯಾವತ್ತೂ ಹೋಗ್ಬಾರ್ದು. ಪ್ರಯತ್ನ ಪಡಬೇಕು. ಅದು ಗೆಲ್ಲಿಯೋದು ಸೋಲೋದು ಅದೆಲ್ಲ ಸೆಕೆಂಡ್ರಿ. ಸಣ್ಣದಾಗೆ ನಮ್ಮ ಪ್ರಯತ್ನ ನಾವು ಹಾಕ್ಲೇಬೇಕು. ಇವತ್ತಲ್ಲ ನಾಳೆ ಗೆಲುವು ಅನ್ನೋದು ನಮಗೆ ಸಿಕ್ಕೇ ಸಿಗುತ್ತೆ. ಪ್ರಯತ್ನ ಅಷ್ಟೇ ಫ್ರೆಂಡ್ಸ್. ನೋಡಿ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಆಡೋರ್ಗೆ ಪ್ರೋತ್ಸಾಹ ಮಾಡಬೇಕು. ಶಿಳ್ಳೆ ಚಪ್ಪಾಳೆಯಿಂದ ಅವ್ರಿಗೆ ಎನರ್ಜಿ ತುಂಬಬೇಕು. ತುಂಬ ಜನ ಶಿಳ್ಳೆ ಚಪ್ಪಾಳೆ ಪ್ರೋತ್ಸಾಹ ಮಾಡ್ತಲೇ ಇರ್ತಾರೆ. ಕ್ರೀಡಾಭಿಮಾನ ಇರೋರು ತುಂಬ ಜನ ಇರ್ತಾರೆ ಫ್ರೆಂಡ್ಸ್. ನಿಜ ಆಡೋರ್ಗಿಂತ ನೋಡೋರೇ ತುಂಬ ಜನ. ಸತ್ಯ ಅದು. ಕ್ರಿಕೆಟ್ ಎರಡು ಮ್ಯಾಚ್ ಸ್ಟಾರ್ಟ್ ಆಯ್ತು ಅಂದರೆ ನೋಡೋರು ಎಷ್ಟು ಲಕ್ಷ ಜನ ಸೇರಿರ್ತಾರೆ ಹೇಳಿ ಫ್ರೆಂಡ್ಸ್. ಆಡೋರು ಕಮ್ಮಿ, ನೋಡೋರ್ಗೆ ತುಂಬ ಆಸಕ್ತಿ, ತುಂಬಾನೇ ಇಂಟ್ರೆಸ್ಟ್ ನೋಡೋರ್ಗೆ. ಅದು ಒಂಥರ ಅಭ್ಯಾಸ, ಚಟ, ಏನು ಮಾಡೋಕ್ಕಾಗಲ್ಲ. ನಮ್ಮ ಗುರುಗಳ ಮಗ ತುಂಬ ಇಂಟ್ರೆಸ್ಟಿಂದ ಆಡ್ತಿದ್ದ. ಒಂದು ಕಡೆ ಸಮೇತ ನೋಡಲಿಲ್ಲ.
ಫ್ರೆಂಡ್ಸ್, ಅಲ್ಲೆಲ್ಲ ಟ್ರೈನಾಗಿ ಬಂದಿರ್ತಾರೆ. ಇಲ್ಲಿ ಬಂದಾಗ ಗಾಬರಿಗೆ, ಟೆನ್ಷನ್ಗೆ ಮೇಂಟೈನ್ ಮಾಡೋಕ್ಕೆ ಪಾಪ ಸ್ಟೂಡೆಂಟ್ಗಳ ಕೈಲೇ ಆಗಲ್ಲ ನಿಜವಾಗಿ. ಇಂಥ ಸೀನಿಯಾರಿಟಿ ಇರೋರೇ ತುಂಬ ಎಡವಿಟ್ಬಿಡ್ತಾರೆ. ಅಂದರೆ ಜನಗಳು ನೋಡಿದಾಗ, ಆ ಜನಗಳು ನೋಡಿದಾಗ ಆಗ ಒಂದು ವೈಬ್ರೇಷನ್ ಇದೆಯಲ್ಲ, ರಿಯಲಿ ಒಂಥರ ಟೆನ್ಷನ್ ಟೆನ್ಷನ್ ಆಗೋಗ್ಬಿಡುತ್ತೆ ಆಟಗಾರರಿಗೆ ಮಾತ್ರ. ಸ್ವಲ್ಪ ಕೂಲಾಗಿ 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 ಅದನ್ನೆಲ್ಲ ರಿಸೀವ್ ಮಾಡ್ಕೋಬೇಕು. ಅಂದರೆ ಅವ್ರಿಗಿನ್ನ ಹೊಸ್ದಾಗಿ ಒಂಥರ ಈಗ ಡೈಲಿ ಆಡ್ಬೇಕಾದಾಗ ಅವರು ಶಾಲೆಯವ್ರು ಮಾತ್ರ ಇರ್ತಾರೆ. ಈಗ ಹೊರಗಡೆ ಬಂದಾಗ ತುಂಬ ಜನ ಮುಖ, ಹೊಸ ಮುಖಗಳು ನೋಡಿದಾಗ ಭಯ ಅನ್ಸುತ್ತೆ ಅಷ್ಟೆ. ಈ ಐಸ್ ಮಾರೋರು, ಪಾನಿಪುರಿ ಮಾರೋರು, ಸೋಡಾ ಮಾರೋರು, ಓ ಫುಲ್ಲು ಫೀಲ್ಡ್ ತುಂಬ ತುಂಬಿಟ್ಟಿದ್ರು ಫ್ರೆಂಡ್ಸ್. ರಿಯಲಿ ಏನೋ ಒಂಥರ ಅವ್ರಿಗೆ ವ್ಯಾಪಾರ ಆಗುತ್ತೆ ಅನ್ನೋ ಒಂದು ಸಂತೋಷ, ಮಕ್ಕಳು ತಿಂತಾರನ್ನೋದು. ನಮ್ಮ BMGHS field ಇದೆಯಲ್ಲ ಫ್ರೆಂಡ್ಸ್, ರಿಯಲಿ ತುಂಬ ದೊಡ್ಡದು, ತುಂಬ ನೀಟ್ ಆ್ಯಂಡ್ ತುಂಬ ಸೂಪರಾಗಿರೋ, ಇಡೀ ಚಳ್ಳಕೆರೆ ಸೆಂಟ್ರಲ್ಲಿರೋ ಒಂದು ಒಳ್ಳೆ ಕ್ರೀಡಾಂಗಣ ಅಂತ ಹೇಳ್ಬೋದು. ರಿಯಲಿ ಸುಳ್ಳಲ್ಲ, ಈ ಥರ ಒಂದು ಫೀಲ್ಡು ಇನ್ನು ಯಾವ ತಾಲೂಕಲ್ಲೂ, ಚಿತ್ರದುರ್ಗ ತಾಲೂಕಲ್ಲೂ ಸಿಗಲ್ಲ. ಚಿತ್ರದುರ್ಗ ಅಂಥ ದೊಡ್ಡ ಟೌನಲ್ಲೂ ಸಮೇತ ಇಂಥ ಒಂದು ದೊಡ್ಡ ಇದು ಸಿಗಲ್ಲ ಫ್ರೆಂಡ್ಸ್. ರಿಯಲಿ ತುಂಬ ಸೂಪರಾಗಿದೆ ನಮ್ಮ ಫೀಲ್ಡ್ ಮಾತ್ರ. ಎಷ್ಟು ಇಡೀ ಚಳ್ಳಕೆರೆ ತಾಲೂಕಿರೋ ಪ್ರತಿಯೊಬ್ಬ ಸ್ಟೂಡೆಂಟ್ಗಳು ಇದ್ರಲ್ಲಿ ಸೇರ್ತಾರೆ. ಓಕೆ, ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.